ನಾವು ಹಿಂದೂ ಧರ್ಮದವರು ನಮ್ಮ ರಾಜ್ಯದಲ್ಲಿ ಎಲ್ಲ ಸಂಸ್ಕೃತಿಯನ್ನು ಹೊಟ್ಟೆಗೆ ತೆಗೆದುಕೊಂಡು ಹೋಗುವಂಥ ಜನ ಧಾರ್ಮಿಕ ದತ್ತಿ ಇಲಾಖೆನೇ ಇಟ್ಕೊಂಡಿದ್ದೀವಿ ನಾವು ಸೊ ಅವರವ್ರ ನಂಬಿಕೆ ಪ್ರಕಾರ ಅವರವರು ಪ್ರಾರ್ಥನೆ ಮಾಡ್ತಾರೆ ಸೊ ಭಾಳ ದಿನದಿಂದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಆಸೆ ಇತ್ತು ಸೊ ಕುಟುಂಬದ ಸಮೇತ ಹೋಗ್ತಾ ಇದ್ದೀವಿ ಈಗ ಪಾರ್ಟಿ ಎಲೆಕ್ಷನ್ ನನ್ನ ಏನು ಇಂಟ್ರೆಸ್ಟ್ ಏನಿಲ್ಲ ನಮ್ಗೆ ಏನಪ್ಪಾ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಜನ ನಮಗೆ ರೆಸ್ಟ್ ಕೂಡ ಕೇಳಿದ್ದಾರೆ ರೆಸ್ಟ್ ತಗೊಳಕ್ ಕೇಳಿದ್ದಾರೆ ಇವ್ರಿಗೆ ಸುರೇಶ್ಗೆ ಸೊ ನಾನೇ ತಾಯಿ ತಾಯಿ ನಿಂತ್ಕೊಳಕ್ಕೇನು ಅದೇ ಪಾರ್ಟಿ ಕೆಲಸ ಮಾಡಬೇಕು ಅನ್ನೋದು ಆಸೆ ಇದೆ ಯಾಕೆಂದ್ರೆ ಪಾಪ ನಂಬಿ ನಮಗೆ ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಜನ ಓಟ್ ಕೊಟ್ಟಿದ್ದಾರೆ ಅವ್ರು ಉಡಿಸ್ಬೇಕು ಜೊತೆಗೆ ಮುಂದಕ್ಕೂ ಕೂಡ ನಾವು ಆ ನಂಬರ್ ಜನನ ಬಿಡೋಕ್ಕಾಗಲ್ಲ ದೇವರು ನಮ್ಗೊಂದು ಅಧಿಕಾರ ಕೊಟ್ಟಿದ್ದಾರೆ ನೂರು ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಅದನ್ನು ಉಳಿಸ್ಕೋಬೇಕು ಈಗ ಜನಕ್ಕೆ ಏನಾದ್ರು ಒಂದು ಅಲ್ಲಿ ಒಂದು ಏನೂ ಆಗಿಲ್ಲ ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಎಲ್ಲ ಅಧಿಕಾರಿ ಎಲ್ಲ ಅನುಭವಿಸಿದ್ರಲ್ಲ ಬಟ್ ಅವ್ರಿಗೇನು ಆಗಿಲ್ಲ ಅನ್ನೋದು ಜನಕ್ಕೆ ಒಂದು ಭಾವನೆ ಇದೆ ಅದಕ್ಕೆ ನಾವೇನಾದ್ರು ಒಂದು ಅಷ್ಟೋ ಇಷ್ಟು ಹಳ್ಳ ಸೇವೆ ಮಾಡೋಣ ಅಂತ ಹೇಳಿದ್ವಿ ಹಿಂದೇನು ಒಂದಷ್ಟು ಮಾಡಿದೀವಿ ಹಿಂದೆ ನಾ ಮಂತ್ರಿ ಆಗಿದ್ದಾಗೆಲ್ಲ ನಾವು ಮಾಡಿದ್ವಿ ಒಂದು ಭಾಗ ಕೂಡ ನಂಗೆ ಸೇರಿದ್ದು ಒಂದು ರೈಟ್ ಟೈಮ್ ಚನ್ನಪ್ಪನ ಸಹಾಯ ಮಾಡೋಣ ಚನ್ನಪಟ್ಟಕ್ಕೆ ಏನ್ ಮಾಡಿಲ್ಲ ಅಂತ ಅವ್ರಿಗೇನ್ ಗೊತ್ತು ಅವರು ಚನ್ನಪಟ್ಟಣ ನೋಡಕ್ಕಿಂತ ಮುಂಚಿತಾಗ ನಾನು ಚನ್ನಪಟ್ಟಣ ನೋಡಿದ್ದೀನಿ ಅವರು ಬಹಳ ಲೇಟಾಗಿ ರಾಜಕಾರಣಕ್ಕೆ ಬಂದವರು ನನ್ನ ರಾಜಕಾರಣ ಶುರುವಾದ ವರ್ಷದ ಮೇಲೆ ನಾನು ಎಂಬತ್ತೈದಕ್ಕೆ ಅಸೆಂಬ್ಲಿ ಅವ್ರ ತಂದೆ ಮೇಲೆ ನಿಂತವ್ ನಾನು ಅವರು ತೊಂಬತ್ತೈದು ತೊಂಬತ್ತಾರೋ ಬಂದು ಪಾರ್ಲಿಮೆಂಟ್ ಇದ್ದವರು ನನ್ನ ಟೆನ್ ಇಯರ್ಸ್ ಮುಂಚಿದಾಗ ನನಗೆ ಆ ಭಾಗ ಚನ್ನಪಟ್ಟಣ ಎಲ್ಲ ಗೊತ್ತ ನಾನು ಆ ಜಿಲ್ಲೆ ನಾನು